ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ. ನಾನಿಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿದ್ದ ಸಂದರ್ಭದಲ್ಲಿ ಆಗಿರುವಂತಹ ಘಟನೆಗಳಿವು. ಹಲವಾರು ಶವಗಳ ಮೇಲೆ ಗುರುತುಗಳನ್ನು ನೋಡಿದ್ರೆ ಅತ್ಯಾಚಾರ ಆಗಿರುವಂತಹ ಸಾಧ್ಯತೆ ಇದೆ ಎಂಬ ಆರೋಪವನ್ನು ಅವರು ದೂರಿನಲ್ಲಿ ನೀಡಿದರು. ಅವರ ದೂರಿನ ಅನ್ವಯ SIT ರಚನೆಯಾಗಿತ್ತು ಮತ್ತು ಆ SIT ರಚನೆಯಾಗಬೇಕು ಎಂಬುದು ಕೂಡ ಎಲ್ಲ ಜನರ ಆಗ್ರಹ ಕೂಡ ಆಗಿತ್ತು. ಅದರಂತೆ SIT ಇವಾಗ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ನಿನ್ನೆಯಿಂದ ತನಿಖೆಯನ್ನು ಶುರು ಮಾಡಿದೆ. ಅಧಿಕೃತವಾಗಿ ಸ್ಥಳಗಳನ್ನು ಪರಿಶೀಲನೆ ಮಾಡಿ ಸ್ಥಳಗಳನ್ನು ಅಗೆಯುವಂತಹ ಕೆಲಸ ಕೂಡ ಶುರುವಾಗಿದೆ. ನಿನ್ನೆ ಆದಂತಹ ಬೆಳವಣಿಗೆಯಲ್ಲಿ ಏನು ದೂರುದಾರ ಗುರುತಿಸಿದಂತಹ 13 ಸ್ಪಾಟ್ಗಳ ಪೈಕಿ ಒಂದೊಂದು ಸ್ಪಾಟನ್ನು ಪರಿಶೀಲನೆ ಮಾಡುವ, ಅಂದರೆ 1, 2, 3, 4 ಈ ರೀತಿ ಸ್ಪಾಟನ್ನು ಒಂದೊಂದೇ ಅಗಿಯುತ್ತಾ ಹೋಗುವಂತಹ ಕಾರ್ಯಕ್ರಮ ಶುರುವಾಗಿದೆ. ಧರ್ಮಸ್ಥಳ ನೇತ್ರಾವತಿ ನದಿ ಏನಿದೆ, ಆ ನದಿ ತೀರದ ಸ್ನಾನಘಟ್ಟದ ಅಂಚಿಗೆ ಹೊಂದಿಕೊಂಡಿರುವಂತಹ ಪ್ರದೇಶದಲ್ಲಿ 1, 2, 3, 4 ಈ ಥರ ಸ್ಪಾಟ್ಗಳು ಶುರುವಾಗ್ತವೆ. ಆ ನಿನ್ನೆ ಮೊದಲ ಸ್ಪಾಟಲ್ಲಿ ಅಗಿಯುವಂತಹ ಕಾರ್ಯಕ್ರಮ ಶುರುವಾಯಿತು. ಆದರೆ 3 ಅಡಿ ಅಗಿದ ನಂತರದಲ್ಲಿ, ದೂರುದಾರನ ಸಮ್ಮುಖದಲ್ಲಿ 3 ಅಡಿ ಅಗಿದ ನಂತರದಲ್ಲಿ ನೀರು ಬರಲಿಕ್ಕೆ ಶುರುವಾಯಿತು. ನೀರು ಬಂದಂಥ ನಂತರದಲ್ಲಿ ಇಟಾಚಿಯನ್ನು ಬಳಸಿ ಅದನ್ನು ತೆಗೆಯುವಂತಹ ಕೆಲಸವನ್ನು ಮಾಡಿದ್ರು. ಆದರೆ ಯಾವುದೇ ಅಸ್ಥಿಪಂಜರ ಮೊದಲ ಸ್ಪಾಟ್ನಲ್ಲಿ ಲಭ್ಯವಾಗಲಿಲ್ಲ. ಆ ಸ್ಥಳದಲ್ಲಿ ಈ ಹಿಂದೆ ನೀರು ಕೂಡ ನುಗ್ಗಿತ್ತು. ಆ ಸ್ಥಳದಲ್ಲಿ ಲ್ಯಾಂಡ್ ಸ್ಲೈಡ್ ಕೂಡ ಆಗಿತ್ತು ಎಂಬುದು ಸ್ಥಳೀಯರ ಮಾಹಿತಿ. ಹೀಗಾಗಿ ಆ ಏನು ಅಸ್ಥಿಪಂಜರ ಇತ್ತು ಅದು ಕೊಚ್ಚಿ ಹೋಗಿರ್ಬೋದು ಎಂಬ ಮಾಹಿತಿಯನ್ನು ಇಲ್ಲಿನ ಸ್ಥಳೀಯರು ಅಭಿಪ್ರಾಯ ಪಡ್ತಾರೆ. SIT ಕೂಡ ಹೇಳುವ ಪ್ರಕಾರ ಅಲ್ಲಿ ಸಿಕ್ಕಂತಹ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ಕೆಂಪು ರವಿಕೆ ಏನಿದೆ ಅದು ಬೇರೊಬ್ಬ ವ್ಯಕ್ತಿಯ, ಬೇರೊಬ್ಬ ಮಹಿಳೆಯ ವಸ್ತು ಆಗಿರಬಹುದು. ಈ ದೂರುದಾರ ಆರೋಪಿಸಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಣ್ತಾ ಇಲ್ಲ ಎಂಬ ಮಾಹಿತಿಯನ್ನು ಬಲ್ಲ ಮೂಲಗಳು, ಅಂದರೆ SITಯ ಬಲ್ಲ ಮೂಲಗಳು ಈ ದಿನಕ್ಕೆ ಖಚಿತಪಡಿಸಿವೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇವತ್ತು ಎರಡನೇ ಸ್ಪಾಟ್ನ ಮೂಲಕ ಎರಡನೇ ಸ್ಪಾಟ್ನಲ್ಲಿ ತನಿಖೆಯನ್ನು ಶುರು ಮಾಡಿದ್ರು. ಅಂದರೆ ತನಿಖೆ ಅಂದರೆ ಸ್ಪಾಟನ್ನು ಅಗೆಯುವಂತಹ ಕೆಲಸ ಶುರು ಮಾಡಿದ್ರು. ಎರಡನೇ ಸ್ಥಳದಲ್ಲಿ ಏನಾದರೂ ಸಿಗುತ್ತಾ ಎಂಬ ನಿರೀಕ್ಷೆ ಮಾಧ್ಯಮಗಳಿಗೆ ಕೂಡ ಇತ್ತು. ಆದರೆ ಅದು ನಿನ್ನೆ ನಾವು ಏನು ಸ್ನಾನಘಟ್ಟದಲ್ಲಿ ರಸ್ತೆಗೆ ಹೊಂದಿಕೊಂಡಂಥ ಜಾಗದಲ್ಲಿ ತೆಗೆದಿದ್ದರಿಂದ ಮಾಧ್ಯಮಗಳಿಗೆ ಲಭ್ಯ ಇತ್ತು, ಅದನ್ನು ತೆಗಿಬೋದಾಯಿತು, ಮಾಧ್ಯಮಗಳು ಅದನ್ನು ವಿಡಿಯೋ ಶೂಟ್ ಮಾಡ್ಬೋದಾಯಿತು. ಆದರೆ ಇವತ್ತು ನಡೆದಂತಹ ಏನು ಅಗೆಯುವಂಥ ಕಾರ್ಯಕ್ರಮ ಅದು ಕಾಡಿನ ಒಳಗೆ ನಡೆದಂಥದ್ದು, ಅಲ್ಲಿಗೆ ಮಾಧ್ಯಮಗಳ ಪ್ರವೇಶ ಇರಲಿಲ್ಲ. ಆದರೆ SIT ಮೂಲಗಳು ತಿಳಿಸಿರುವಂತಹ ಮಾಹಿತಿಯ ಪ್ರಕಾರ ಎರಡನೇ ಸ್ಥಳದಲ್ಲೂ ಯಾವುದೇ ಏನು ಮಾಹಿತಿ ಲಭ್ಯ ಆಗಲಿಲ್ಲ. ಎರಡನೇ ಸ್ಥಳದಲ್ಲಿ ಯಾವುದೇ ಅಸ್ಥಿಪಂಜರ ಲಭ್ಯ ಆಗಲಿಲ್ಲ. ನಂತರ ಮೂರನೇ ಸ್ಥಳಕ್ಕೆ ಹೋದರು. ಮೂರನೇ ಸ್ಥಳವು ಕೂಡ ಕಾಡಿನ ಒಳಗಡೆ ಇದ್ದು ಅದು ಕೂಡ ಮಧ್ಯಾಹ್ನದ ಹೊತ್ತಿಗೆ ಅದನ್ನು ಪರಿಶೀಲನೆ ಮಾಡಿದ್ರು. ಅಲ್ಲೂ ಕೂಡ ಯಾವುದೇ ರೀತಿಯ ಕುರುಹುಗಳು ಕಂಡು ಬಂದಿಲ್ಲ ಎಂಬ ಮಾಹಿತಿಯನ್ನು SIT ಮೂಲಗಳು ತಿಳಿಸ್ತವೆ. ನಾಲ್ಕನೇ ಸ್ಪಾಟ್ ಊಟದ ನಂತರದಲ್ಲಿ ಅಗಿಯುವಂತಹ ಪೂರ್ಣಗೊಳಿಸುವ ಕೆಲಸ ಆಯಿತು. ಆ ವೇಳೆಗೆ ಧರ್ಮಸ್ಥಳಕ್ಕೆ ಭೇಟಿ ನೀಡಿದಂತಹ SIT ಮುಖ್ಯಸ್ಥರಂತಹ ಪ್ರಣವ್ ಮೊಹಂತಿಯವರು ಕಾಡಿನ ಒಳಗೆ ಹೋಗಿ ಪರಿಶೀಲನೆಯನ್ನು, ಏನು ಕಾರ್ಯಾಚರಣೆಯನ್ನು ಪರಿಶೀಲನೆ ಮಾಡ್ತಾರೆ. ಆ ನಂತರ ಸುಮಾರು 1 ಗಂಟೆಗಳ ಕಾಲ, 1.5 ಗಂಟೆಗಳ ಕಾಲ ಆ ಸ್ಥಳದಲ್ಲಿದ್ದಂತಹ ಮೊಹಂತಿಯವರು ನಂತರ ಕಾಡಿನ ಹೊರಗಡೆ ಬರ್ತಾರೆ. ಮಾಧ್ಯಮಗಳಿಗೆ ಯಾವುದಾದ್ರು ಪ್ರತಿಕ್ರಿಯೆ ಕೊಡ್ತಾರಾ ಎಂಬ ನಿರೀಕ್ಷೆಯನ್ನು ಇಟ್ಟುಕೊಳ್ಳಲಾಗಿತ್ತು. ಆದರೆ ಮೊಹಂತಿಯವರು ಇದು ತನಿಖೆ ಪ್ರಾಥಮಿಕ ಹಂತದಲ್ಲಿದೆ, ಹಾಗಾಗಿ ಯಾವುದೇ ಪ್ರತಿಕ್ರಿಯೆಯನ್ನು ನಾವು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಎಂಬ ಮಾತನ್ನಷ್ಟೇ ಮಾಧ್ಯಮಗಳಿಗೆ ಹೇಳಿರ್ತಾರೆ. ಅಂದರೆ ಇವತ್ತು 2, 3, 4 ಮತ್ತು 5 ಸ್ಪಾಟ್ಗಳನ್ನು ನದಿ ತೀರದ ಏನು ಸ್ನಾನಘಟ್ಟಕ್ಕೆ ಹೊಂದಿಕೊಂಡಂತಹ 5 ಸ್ಪಾಟ್ಗಳನ್ನು ಅಗೆಯಲಾಗಿದೆ. 5 ಸ್ಪಾಟ್ಗಳಲ್ಲಿ ಕೂಡ ಯಾವುದೇ ಕಳೆಬರ ಪತ್ತೆಯಾಗಿಲ್ಲ ಎಂಬ ಮಾಹಿತಿ SIT ಮೂಲಗಳಿಂದ ಈ ದಿನಕ್ಕೆ ಲಭ್ಯವಾಗಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ನಾಳೆಯಿಂದ 6ನೇ ಸ್ಪಾಟ್ ಅಗೆಯುವಂತಹ ಕಾರ್ಯಾಚರಣೆ ಶುರುವಾಗುತ್ತೆ. ನಾಳೆಗೆ ತನಿಖೆಯನ್ನು ಮುಂದೂಡಲಾಗಿದೆ. ನಾಳೆಯಿಂದ ಅಗೆಯುವಂತಹ ಪ್ರದೇಶಗಳು ಏನಾದರೂ ಸತ್ಯವನ್ನು ಹೇಳ್ತಾವ ಎಂಬುದು ಸ್ಥಳೀಯರ ಒಂದು ನಿರೀಕ್ಷೆಯಾಗಿದೆ. ಏಕೆಂದರೆ ಇಲ್ಲಿ ಸ್ಥಳೀಯರ ಪ್ರಕಾರ ಏನು ಸ್ನಾನಘಟ್ಟದಲ್ಲಿ ಹರಿಯುವಂಥ ನದಿ ಈ ಸ್ಥಳಗಳನ್ನು ಮೂಲಕವೇ ಹಾದು ಹೋಗಿರೋ ಸಾಧ್ಯತೆ ಇದೆ. ಇಲ್ಲಿ ನದಿ ಉಕ್ಕಿ ಹರಿದಿರಬಹುದು. ಹಾಗಾಗಿ ದೂರುದಾರ ಗುರುತಿಸಿರುವಂತಹ ಪ್ರದೇಶದಲ್ಲಿ ಯಾವುದೇ ಸತ್ಯ ಹೊರಬೀಳದೆ ಇರಬಹುದು ಎಂಬ ಅಭಿಪ್ರಾಯ ಸ್ಥಳೀಯರದಾಗಿದೆ. 6, 7, 8ರ ನಂತರದಲ್ಲಿ ಏನು ಸ್ಥಳಗಳನ್ನು ಗುರುತಿಸಿದ್ದಾರೆ ಅವು ಗುಡ್ಡ ಪ್ರದೇಶದಲ್ಲಿರುವಂತಹ ಪ್ರದೇಶಗಳು. ಅಲ್ಲಿ ನಿಜಕ್ಕೂ ಸತ್ಯ ಹೊರಬರಬಹುದು ಎಂಬ ನಿರೀಕ್ಷೆಗಳು ಇಲ್ಲಿನ ಸ್ಥಳೀಯರದಾಗಿದೆ. ತನಿಖೆ ಪ್ರಾಮಾಣಿಕವಾಗಿ ನಡೆಯುತ್ತಿದೆ ಎಂಬುದು ಕೂಡ ಸ್ಥಳೀಯರ ಅಭಿಪ್ರಾಯವಾಗಿದೆ. ಏನು ಈ ತನಿಖೆ ಬಹುಬೇಗ ಮುಗಿದು ಈ ತನಿಖೆಯಿಂದ ಸತ್ಯಗಳು ಹೊರಬೀಳಬಹುದು, ಅಸಲಿ ಸತ್ಯ ಏನು ಎಂಬುದು ನಮಗೆ ಗೊತ್ತಾಗಬಹುದು ಎಂಬ ನಿರೀಕ್ಷೆ ಇಲ್ಲಿನ ಜನರಲ್ಲಿದೆ. ಕ್ಯಾಮ್ರಾ ಪರ್ಸನ್ ಮುಸ್ತಫಾ ಜೊತೆ ಯತಿರಾಜ್ ಬೇಲಾಳಿ, ಧರ್ಮಸ್ಥಳ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.